ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಾಳೆ ಮತ್ತು ಕಡಲೆ ಬೀಜವನ್ನು ಉಪಯೋಗಿಸಿ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸಿಕ್ಕಾಪಟ್ಟೆ ಸುಲಭ ಮತ್ತು ಆರೋಗ್ಯಭರಿತ ಪೇಯ ಅಂತಲೇ ಹೇಳಬಹುದು ಇದನ್ನು. ಕೇವಲ 3ರಿಂದ 4 ವಸ್ತುಗಳನ್ನು ಬಳಸಿ 3ರಿಂದ 4 ನಿಮಿಷದಲ್ಲಿ ನಾವು ಈ ಪೇಯವನ್ನು ಮಾಡಿ ಸೇವಿಸಿದರೆ ನಮ್ಮ ಇಡೀ ದಿನ ಊಟ ಇಲ್ಲದೇನೂ ನಾವು ಆಕ್ಟಿವ್ ಆಗಿ ಇರಬಹುದು. ಅಂತಹ ಒಂದು ಪೇಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಡಲೆ ಬೀಜ ಒಂದು ಬೊಗಸೆಯಷ್ಟು, ಬಾಳೆಹಣ್ಣು 2, ಪುಟ್ಟಬಾಳೆ ತಗೊಳ್ಳಿ, 2 ಚಮಚ ಜೇನುತುಪ್ಪ, 2 ಅಥವಾ 3 ಚಮಚ ಇರಲಿ, ತೊಂದರೆ ಇಲ್ಲ, ಅರ್ಧ ಲೋಟದಷ್ಟು ಹಾಲು, ಹಾಲು ಆಪ್ಷನಲ್ಲು. ಕಡಲೆ ಬೀಜದಲ್ಲಿ ಪ್ರೋಟೀನು, ಕಾರ್ಬೋಹೈಡ್ರೇಟು, ವಿಟಮಿನ್ನು ಮತ್ತು ಎಣ್ಣೆ ಅಂಶ ಹೆಚ್ಚಾಗಿರೋದ್ರಿಂದ ಇದು ಬಲವರ್ಧಕ ಆಹಾರವಾಗಿದೆ. ಆರೋಗ್ಯಕರವಾದ ಹೃದಯಕ್ಕೆ ಇದು ಬಹಳ ಪ್ರಯೋಜನಕಾರಿ ಮತ್ತು ದೇಹದ ತೂಕ ಇಳಿಕೆಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಹಾಗೆ ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು ಹೇರಳವಾಗಿದ್ದು ಜೀರ್ಣಕ್ರಿಯೆಯನ್ನು ಬಲಪಡಿಸಲಿಕ್ಕೆ ಇದು ಅತ್ಯುತ್ತಮವಾಗಿದೆ. ಅತಿಸಾರಕ್ಕೆ ಚಿಕಿತ್ಸೆ ನೀಡಲಿಕ್ಕೆ ಬಾಳೆಹಣ್ಣು ತುಂಬ ಸೂಕ್ತ ಅಂತಲೇ ಹೇಳಬಹುದು. ಇನ್ನು ಜೇನುತುಪ್ಪ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ನಮ್ಮ ದೇಹದಲ್ಲಿ. ಮತ್ತು ಜೇನುತುಪ್ಪವನ್ನು ಬಿಸಿ ನೀರಿನೊಂದಿಗೆ ಸೇವಿಸುವುದರಿಂದ ಗಂಟಲು ನೋವನ್ನು ನೈಸರ್ಗಿಕವಾಗಿ ಗುಣಪಡಿಸಲಾಗುವುದು. ಬನ್ನಿ, ಈಗ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಕಡಲೆ ಬೀಜನ ರಾತ್ರಿನೇ ನೆನೆಸಿಟ್ಬಿಡ್ಬೇಕು. ಅದು ಚೆನ್ನಾಗಿ ನೆಂದಿರೋದ್ರಿಂದ ಬೆಳಗ್ಗೆ ಸಿಪ್ಪೆ ಬೇಗನೆ ಬಿಡುತ್ತೆ. ಸಿಪ್ಪೆ ತೆಗೆದ ಕಾಳನ್ನು ಮಿಕ್ಸಿ ಜಾರಿಗೆ ಹಾಕಿ, ಜೊತೆಗೆ ಪುಟ್ಬಾಳೆ ಹಣ್ಣನ್ನು ಒಂದು 3-4 ಪೀಸ್ ಮಾಡಿ. ಇಡೀ ಹಣ್ಣು ಹಾಕಿದ್ರೆ ನುರಿಯಲ್ವಲ್ಲ, ಹಾಗಾಗಿ ಒಂದು 3ರಿಂದ 4 ಪೀಸ್ ಮಾಡಿ ಹಾಕಿ, ಅದ್ರ ಜೊತೆಗೆ ಜೇನುತುಪ್ಪವನ್ನು ಬೆರೆಸಿ ನುಣ್ಣಗೆ ರುಬ್ರಿ. ನುಣ್ಣಗಾಗ್ಲಿಲ್ಲ ಅನ್ಸಿದ್ರೆ ಹಾಲು ಹಾಕ್ಕೊಳ್ಳಿ. ಇನ್ನು ಕೆಲವರು ಹಾಲು ಇಷ್ಟಪಡಲ್ಲ, ಹಾಗಾಗಿ ಅದು ಹಾಗೇನೆ ನುಣ್ಣಗಾಗತ್ತೆ. ಅದನ್ನು ಲೋಟಕ್ಕೆ ಬಗ್ಗಿಸ್ಕೊಂಡು ನೀವು ಸ್ಪೂನಲ್ಲಿ ಬೌಲಲ್ಲಿ ಹಾಕ್ಕೊಂಡು ಸ್ಪೂನಲ್ಲಿ ತಿನ್ಬೋದು, ಇಲ್ಲ ಲೋಟಕ್ಕೆ ಹಾಕ್ಕೊಂಡು ಕುಡಿಬಹುದು. ಹಾಲು ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಇಲ್ಲ. ಇದು ಒಂದು ರೀತಿ ಆರೋಗ್ಯಕ್ಕೆ ಅತ್ಯುತ್ತಮವಾದಂತಹ ಒಂದು ಪೇಯ ಅಂತ ಹೇಳ್ಬೋದು. ನಾವು ಉಪವಾಸ ಎಲ್ಲ ಮಾಡ್ತೀವಲ್ಲ, ಒಪ್ಪತ್ತು ಉಪವಾಸ ಮಾಡೋ ದಿನದಲ್ಲಿ ಇದನ್ನು ಬಳಸಿದ್ರೆ ತುಂಬ ಉಪಯೋಗವಾಗುತ್ತೆ. ಈ ರೆಸಿಪಿ ಹೇಗಿತ್ತು ಅನ್ನೋದನ್ನು ನಮಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.
ದಾದದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಧಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.